ಶಾಂತಿ ಸಹಬಾಳ್ವೆಗೆ ಆದ್ಯತೆ ನೀಡ್ತಾ ಇರುವ ಗೌಡರನ್ನ ಗುರಿ ಮಾಡಿಕೊಂಡು ವಿನಾಕಾರಣ ಕೊಡವರು ಹಾಗೂ ಗೌಡರ ನಡುವೆ ಕಿಚ್ಚು ಹಚ್ಚೋ ಕೆಲಸವನ್ನ ಸಂಘಟನೆಯೊಂದು ಮಾಡ್ತಾ ಇದೆ ಎಂದು ಆರೋಪಿಸಿರುವ ಚಟ್ಟಳ್ಳಿಯ ಚೇರಳ ಗೌಡ ಸಂಘ ಸಂಘಟನೆಯ ಅಧ್ಯಕ್ಷರು ಹಾಗೂ ಸಹಚರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಚೇರಳ ಗೌಡ ಸಂಘದ ಅಧ್ಯಕ್ಷ ಅಯ್ಯಂಡ್ರ ರಾಘವಯ್ಯ, ಕೊಡಗು ಜಿಲ್ಲೆಯ ಕಟ್ಟೆಮಾಡು ಗ್ರಾಮದ ಮಹಾಮೃತ್ಯುಂಜಯ ದೇವಸ್ಥಾನದ ವಾರ್ಷಿಕ ಪೂಜಾ ಕಾರ್ಯಕ್ರಮದ ಸಂದರ್ಭ ವಸ್ತ್ರ ಸಂಹಿತೆ ಕುರಿತು ಉಂಟಾದ ಕಲಹದಿಂದ ಜಿಲ್ಲೆಯಲ್ಲಿ ಸೂಕ್ಷ್ಮ ಪರಿಸ್ಥಿತಿ ಇದೆ. ಇದೇ ಸಂದರ್ಭದಲ್ಲಿ ಸ್ವಯಂ ಘೋಷಿತ ಸಂಘಟನೆಯ ಅಧ್ಯಕ್ಷರು ಹಾಗೂ ಸಹಚರರು ಜಿಲ್ಲೆಯಲ್ಲಿ ಗೌಡರು ಮತ್ತು ಕೊಡವರ ನಡುವೆ ಕಿಚ್ಚು ಹಚ್ಚುವ ಪ್ರಯತ್ನ ಮಾಡ್ತಾ ಇದ್ದಾರೆಂದು ಆರೋಪಿಸಿದರು. ಗೌಡ ಸಂಘದ ಉಪ ಖಜಾಂಚಿ ಪೇರಿಯನ ಉದಯ, ಉಪಾಧ್ಯಕ್ಷ ಹೊಸಮನೆ ಟಿ ಪೂವಯ್ಯ, ಕಾರ್ಯದರ್ಶಿ ಆಜೀರ ಧನಂಜಯ, ಉಪಕಾರ್ಯದರ್ಶಿ ಮರದಾಳು ಜನಾರ್ದನ ಹಾಗೂ ಖಜಾಂಚಿ ಮುಕ್ಕಾಟಿ ಪಳಂಗಪ್ಪ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊಡಗು ಜಿಲ್ಲೆಯ ಕಟ್ಟೆಮಾಡು ಗ್ರಾಮದ ಮಹಾಮೃತ್ಯುಂಜಯ ದೇವಸ್ಥಾನದ ವಾರ್ಷಿಕ ಪೂಜಾ ಕಾರ್ಯಕ್ರಮದ ಸಂದರ್ಭ ವಸ್ತ್ರ ಸಂಹಿತೆ ಕುರಿತು ಉಂಟಾದ ಕಲಹದಿಂದ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕದಗೆಟ್ಟು ಸೂಕ್ಷ್ಮತೆಯಿಂದ ಇರುವ ಸಂದರ್ಭದಲ್ಲಿ ಸ್ವಯಂ ಘೋಷಿತ ಸಿಎನ್ಸಿ ಸಂಘಟನೆಯ ಎನ್ ಎನ್ ಯು ನಾಚಪ್ಪ ಹಾಗೂ ಆತನ ಸಹಚರರಿಂದ ಜಿಲ್ಲೆಯಲ್ಲಿ ಗೌಡರು ಮತ್ತು ಕೊಡವರ ಜಾತಿಗಳ ಮಧ್ಯೆ ಕಿಚ್ಚು ಹಚ್ಚುವ ಪ್ರಯತ್ನಗಳು ಮುಂದುವರಿಯುತ್ತಿದೆ. ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿ ಕದಡಿಸುತ್ತಿರುವ ಸಿಎನ್ಸಿ ಸಂಘಟನೆಯ ಸ್ವಯಂ ಘೋಷಿತ ಅಧ್ಯಕ್ಷ ನಾಚಪ್ಪ ಹಾಗೂ ಸಹಚರ ಮತ್ತು ಸಕ್ರಿಯ ಕಾರ್ಯಕರ್ತರಾದ ಬಟ್ಟಂಗಿಡ ಗಿರೀಶ್ ಪೆಮ್ಮಯ್ಯ, ಕಿರಿಯಮಾಡ ಶರೀಫ್, ಅಜ್ಜಿಕುಟ್ಟಿರ ಲೋಕೇಶ್, ಮಚ್ಚಮಾಡ ರಂಜಿ ಎಂಬ ವ್ಯಕ್ತಿಗಳು ದಿನಾಂಕ ಆರು ಒಂದು ಇಪ್ಪತ್ತೈದರಂದು ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕೊಡಗಿನ ಗೌಡರ ಜಾತಿ ನಿಂದನೆ ಮಾಡಿ ಇವರು ಗೌ ಗೌಡರೇ ಅಲ್ಲ, ಇವರಿಗೆ ಗೌಡರ ಸಾಮ್ಯತೆ ಇಲ್ಲ, ಇವರಿಗೂ ಒಕ್ಕಲಿಗರಿಗೂ ಸಂಬಂಧವೇ ಇಲ್ಲ, ಇವರು ಆಂಧ್ರ ಪ್ರದೇಶದಿಂದ ಬಂದವರು ಎಂಬಿತ್ಯಾದಿ ಆಘಾತಕಾರಿ ಮತ್ತು ಅಸಹನೀಯ ಹೇಳಿಕೆಗಳನ್ನು ನೀಡಿರುತ್ತಾರೆ. ಅಲ್ಲದೆ ಗೌಡರ ಅಸ್ತಿತ್ವವನ್ನು ಪ್ರಶ್ನಿಸಿ ಜನಾಂಗವನ್ನು ನಿಂದಿಸಿರುತ್ತಾರೆ. ಈ ಹಿಂದೆ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ಮಾಡಿದ ನಾಚಪ್ಪನ ಪ್ರಚೋದನಕಾರಿ ಸಂದೇಶದ ವಿರುದ್ಧ ಈಗಾಗಲೇ ದೂರು ಸಲ್ಲಿಸಿದ್ದು ಇನ್ನೂ ಕ್ರಮಕ್ಕಾಗಿ ಬಾಕಿ ಇರುತ್ತದೆ. ಆದರೆ ಮತ್ತೆ ಏಳು ಒಂದು ಇಪ್ಪತ್ತೈದರಂದು ಇನ್ನೊಂದು ಪ್ರಚೋದನಕಾರಿ ಹೇಳಿಕೆಯನ್ನು ಈತ ನೀಡಿರುತ್ತಾರೆ. ಇವರ ಹೀನ ಹೇಳಿಕೆಗಳಿಂದ ಕೊಡಗಿನ ಗೌಡ ಜನಾಂಗದವರು ಕುಪಿತರಾಗಿದ್ದು ತೀವ್ರತರದ ಕ್ರಮಕ್ಕೆ ಆಗ್ರಹಿಸುತ್ತಿದ್ದಾರೆ. ಗೌಡ ಜನಾಂಗದವರು ಜಿಲ್ಲಾಡಳಿತ ಮತ್ತು ಕೊಡಗು ಜಿಲ್ಲಾ ಪೊಲೀಸ್ ನೀಡಿದ ಕಾನೂನು ಹಾಗೂ ಶಾಂತಿ ಕಾಪಾಡುವ ಕರೆಗೆ ಸೌಮ್ಯವಾಗಿ ಸ್ಪಂದಿಸಿದ್ದಾರೆ. ಆದರೆ ಈ ದುಷ್ಕರ್ಮಿಗಳು ಮಾಡುತ್ತಿರುವ ನಿಂದನೆಗಳು ಮತ್ತು ಜಿಲ್ಲೆಯಲ್ಲಿ ಶಾಂತಿ ಕದಡಲು.
ಚೆನ್ನಾಗಿ ಗೊತ್ತಿದೆ. ಅದರಿಂದ ಅವರು ನಾವು ಆಂಧ್ರದಿಂದ ಬಂದವರು ಅಂತ ಹೇಳ್ತಿರೋದು. ಇಲ್ಲ, ನಮ್ಮ ನಮ್ಮ ಜನಾಂಗದವರಿಗೆ ಗೊತ್ತಿಲ್ಲ ಎಲ್ಲಿಂದ ಬಂದಿದ್ದು ಅಂತ. ಆದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವರು ಹೂಮಾಲೆ ಸ್ವಾಗತ ಮಾಡಿದ್ರು.
ಅಲ್ಲ, ಅವರ ಬಗ್ಗೆ ಈಗ ಇದ್ದಾರೆ ಅಲ್ಲೇ, ಅವರೇ ಕೆದಕಿ ಬಿಟ್ಟು ಅದು ಏನು ಚೆನ್ನಾಗಿದೆ ನಮಗೆ ತೋರಿಸಿಕೊಡ್ಲಿ. ಅದರಂತೆ ನಾವು ನೋಡ್ಬೋದಲ್ಲ ಏನಂತ ಮುಂದೆ. ಈಗ ನಾವು ತಿಳ್ಕೊಳ್ಳಿಲ್ಲ ನಮ್ಮ ಆಳವಾದ ದೃಷ್ಟಿ ಏನಿದೆ ಅಂತ. ಅವ್ರು ತಿಳ್ಕೊಳ್ತಾ ಇದ್ದಾರೆ, ತಿಳಿದು ನಮಗೆ ತೋರಿಸ್ಕೊಡ್ಲಿ.
ಅಲ್ಲ, ಏಳು ಒಂದು ಎರಡು ಸಾವಿರದ ಇಪ್ಪತ್ತು.
ಈಗ ದೇವಸ್ಥಾನವನ್ನ ಎಲ್ಲರೂ ಕಷ್ಟಪಟ್ಟು ಕಟ್ಟಿದಂತ ಏರಿಯಾದಲ್ಲಿ ಎಲ್ಲರೂ ಕ- ಚೆನ್ನಾಗಿ ಕಷ್ಟಪಟ್ಟು ಕಟ್ಟಿದ ದೇವಸ್ಥಾನ, ಎಲ್ಲರೂ ಶ್ರಮ ಇದೆ. ಎಲ್ಲ ಈ ಅಲ್ಲಿರುವ ಯಾರಿದ್ರೆ, ಯಾವ ಜಾತಿಗಳಿದ್ರೆ, ಜಾತಿಗಳು ಬೇಡ ನಮಗೆ, ಯಾರೆಲ್ಲ ಸೇರಿ ಎಲ್ಲರೂ ಕಷ್ಟಪಟ್ಟ ಶ್ರಮಪಟ್ಟು ಮಾಡಿದಂಥ ದೇವಸ್ಥಾನನ ಲಾಸ್ಟಿಗೆ ನಮಗೆ ಬರೀ ಒಂದು ಈ ಕುಪ್ಪಸಟ್ಟಿ ವಿಷಯದಲ್ಲಿ ಇಷ್ಟು ದೊಡ್ಡ ಗಲಾಟೆ ಆಗುವ ಸಾಧ್ಯತೆ ಬೇಡ ಆಗಿತ್ತು.
ಬೈಲದಲ್ಲೇ ಇದೆ ಅದು, ಬೈಲ ಮಾಡಿದ್ದಾರೆ ಅವರು.
ಹಾ.
ಏನಂದ್ರೆ ಯಾವುದೇ ನಮ್ಮ ಜಾತಿಯ ಬಗ್ಗೆ ಅದನ್ನು ಉಪಯೋಗಿಸಬಾರ್ದು. ಎಲ್ಲ ಜಾತಿಯವರು ಇದ್ದರೆ ಎಲ್ಲ ಜಾತಿಯವ್ರದ್ದು ಒಂದೇ. ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡ ಡ್ರೆಸ್ಸೇ ಹಾಕಬೇಕು, ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕಿ ಎಲ್ಲರೂ ದೇವಸ್ಥಾನಕ್ಕೆ ಬಂದರೆ ಎಲ್ಲರಿಗೂ ಸರಿ ಸಮಾನ ಅಂತ ಎಲ್ಲ ಜಾತಿಯವರು ಇದ್ರು.
ಅಲ್ಲ, ಅದಕ್ಕೂ ಅಷ್ಟೇ ನಾವು ಮುಂದೆಗೆ ತಲೆ ಹಾಕುವ ಅವಶ್ಯಕತೆ ಇಲ್ಲ. ನಾವು ಮೂರನೇ ಮನುಷ್ಯರು. ಅಲ್ಲಿ ಏನಿದೆ ಆ ಆ ಕಟ್ಟುಪಾಡು ಅವರಿಗೆ ಮಾತ್ರ.
ಆಗ ಹೌದು, ಅವರ ಕಟ್ಟುಪಾಡು ಅವ್ರು ಮಾಡ್ಕೊಳ್ತಾರೆ ಅವ್ರಿಗೆ.
ಇದಕ್ಕೆ ಜಿಲ್ಲಾ ಜಿಲ್ಲಾಡಳಿತ ಏನು ಕೊಡ್ತದೆ ಆ ಕಾನೂನಿಗೆ ನಾವು ಬದ್ಧರಾಗಿರ್ತೀವಿ ಅಷ್ಟೇ.